ತುಂಬ ಜನ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಮಾರ್ನಿಂಗ್ ಟೈಮು ಬ್ರಷ್ ಮಾಡಿ ನೀರು ಕುಡಿಬೇಕಾ ಅಥವಾ ಬ್ರಷ್ ಮಾಡ್ದಿರೋ ನೀರು ಕುಡಿಬೇಕಾ, ಮತ್ತು ಯಾವ ರೀತಿಯ ನೀರನ್ನು ನಾವು ಕುಡಿಬೇಕು, ಬಿಸಿನೀರು ಕುಡಿಬೇಕಾ ಅಥವಾ ನಾರ್ಮಲ್ ವಾಟರ್ ಕುಡಿಬೇಕಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಸೊ ಬೇಸಿಕಲಿ ಬ್ರಷ್ ಮಾಡ್ದಿರೋ ನೀರು ಕುಡಿಯೋದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ಇಡೀ ರಾತ್ರಿ ನಾವು ಏನೂ ಆಹಾರ ಸೇವಿಸಿರೋದಿಲ್ಲ, ನಮ್ಮ ಮೌತಲ್ಲಿ ಸಲೈವದಲ್ಲಿ ಇರುವಂಥ ಒಳ್ಳೆ ಬ್ಯಾಕ್ಟೀರಿಯಾ ನಮ್ಮ ಗಟ್ಟಿಗೆ ರೀಚ್ ಆಗಿ ಗಟ್ health ಇಂಪ್ರೂವ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಒಂದು ಕಾರಣದಿಂದ ನೀವು ಬ್ರಷ್ ಮಾಡೋಕ್ಕೆ ಮುಂಚೆ ನೀರು ಕುಡಿಯೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ಬೋದು. ಸೊ ಯಾವ ರೀತಿಯ ನೀರನ್ನು ಕುಡಿಬೇಕು, ನೀವು ಬಿಸಿನೀರು ಕುಡಿಬೇಕಾ ಅಥವಾ ನಾರ್ಮಲ್ ವಾಟರ್ ಕುಡಿಬೇಕಾ ಅಂತ ನೋಡೋದಾದರೆ, ಒಂದು ಉಗುರು ಬೆಚ್ಚಗಿನ ನೀರು ಕುಡಿಯೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಉಗುರು ಬೆಚ್ಚಗಿನ ನೀರು ಕುಡಿಯೋದ್ರಿಂದ ನಿಮ್ಮ ಬಾಡಿಯಲ್ಲಿ ಟಾಕ್ಸಿನ್ಸ್ ಹೊರ ಹಾಕಲಿಕ್ಕೆ ಸಹಕಾರಿಯಾಗಿರುತ್ತೆ, ಮತ್ತು ಒಂದು ಮೆಟಬಾಲಿಸಮ್ನ ಬೂಸ್ಟ್ ಮಾಡಲಿಕ್ಕೆ, ಡೈಜೆಷನ್ ಇಂಪ್ರೂವ್ ಮಾಡಲಿಕ್ಕೆ ಒಂದು ಸಹಕಾರಿ ಅಂತ ಹೇಳ್ಬೋದು. ಯಾಕಂದರೆ ನಾವು ಇಡೀ ದಿನ ಆಹಾರ ಸೇವಿಸಿರೋದಿಲ್ಲ, ಬಾಡಿ ರೆಸ್ಟಲ್ಲಿರುತ್ತೆ. ಕೆಲವೊಂದು ಸಲ ಮ್ಯೂಕಸ್ ಫಾರ್ಮ್ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಹಿಂದಿನ ದಿನದ ದಿನಚರಿ ಹೇಗಿತ್ತು ಮತ್ತು ಊಟದ ಅಭ್ಯಾಸ ಹೇಗಿತ್ತು ಅದ್ರ ಮೇಲೆ ಮ್ಯೂಕಸ್ ಫಾರ್ಮೇಷನ್ ಏನಾದರೂ ಆಗಿತ್ತು ಅಂತಂದರೆ ನೀವು ಉಗುರು ಬೆಚ್ಚಗಿನ ನೀರು ಸೇವಿಸೋದ್ರಿಂದ ಆ ಮ್ಯೂಕಸ್ ಮೆಲ್ಟ್ ಆಗಿ ದೇಹದಿಂದ ಹೊರ ಹಾಕಲಿಕ್ಕೆ ಸಹಕಾರಿಯಾಗಿರುತ್ತೆ. ಸೊ ಇದರಿಂದ ಟಾಕ್ಸಿನ್ಸು ಹೊರ ಹಾಕಲಿಕ್ಕೆ ಕೂಡ ನೀವು ಉಗುರು ಬೆಚ್ಚಗಿನ ನೀರು ಸೇವಿಸೋದು ಒಂದು ಒಳ್ಳೆಯ ಅಭ್ಯಾಸ ಅಂತ ಹೇಳ್ಬೋದು.